ನಮಸ್ಕಾರ ಎಲ್ರಿಗೂ, welcome to our channel Manju and Manu. Last ವೀಕೆ ಊರಿಗೆ ಹೋಗ್ಬೇಕಿತ್ತಲ್ಲ, ನಾವು ಕಾರಣಾಂತರಗಳಿಂದ ಹೋಗೋಕ್ಕಾಗಿರಲಿಲ್ಲ. ಇವಾಗ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ನೆನ್ನೆ ಸಂಜೆ ಹೊರಡೋಣ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಮಲ್ಲೇಶ್ವರಮಿಗೆ ಶಾಪಿಂಗಿಗೆ ಹೋದ್ವಾ, ಆ ಬಿಸಿಲಲ್ಲಿ ಟಯರ್ಡಾಗಿ ವಾಪಸ್ ಬಂದು ಮೂಡೇ ಇರಲಿಲ್ಲ, ಮಲಗ್ಬಿಟ್ವಿ. ಆಮೇಲೆ ಬೇಡ ಬಿಡು, ಏನಕ್ಕೆ ಸುಮ್ಮನೆ ನೈಟ್ ಟ್ರಾವೆಲ್ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀವಿ ಬೆಳಗ್ಗೆ. ಈಗ ಟೈಮ್ ಆಗಿದೆ 11 ಗಂಟೆ. ಒಂದು 9 ಗಂಟೆ ಹಂಗೆ ಹೊರಡೋಣ ಅಂದ್ಕೊಂಡಿದ್ವಿ. ಗೊತ್ತಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಟೈಮು, ಅದಾಗೋದೇ ಇನ್ನೊಂದು ಟೈಮು. ಮನೆಯಲ್ಲೆಲ್ಲ ಸೆಟ್ ಮಾಡಿ ಹೋಗ್ಬೇಕಲ್ಲ, ಒಂದು 3 ಡೇಸಿಗೆ ಹೋಗ್ತಾ ಇದೀವಿ ಊರಿಗೆ. ಹಾಗಾಗಿ ಎಲ್ಲ ಸೆಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ನೋಡಿಕೊಂಡು ಹೊರಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಕೂದಲು ಏರ್ ಫಾಲ್ ಇಲ್ಲಿ ಸಿಕ್ಕಾಕೊಂಡಿದೆ. ತಿಂಡಿ ತಿಂದಿಲ್ಲ ಇನ್ನು, ಆನ್ the way ಎಲ್ಲಾದರೂ ತಿನ್ಕೊಂಡು ಹೋಗ್ಬೇಕು. ಕಾರ್ಡ್ 8ನೇ ಮೈಲಿ ರೀಚ್ ಆದ್ವಿ. ಇವಾಗ ನಮ್ಮೂರು ರೋಡ್ ಹೈವೇಗೆ ಕನೆಕ್ಟ್ ಆದ್ವಿ. ಇಲ್ಲಿಂದ ಏನಿಲ್ಲ, ಒಂದು ಸ್ಟ್ರೆಚ್ಚಲ್ಲಿ ಹೊಡ್ಕೊಂಡು ಹೋಗ್ತಾರೆ, ಖಾಲಿ ಇದ್ರೆ ರೋಡು. ಇನ್ನು ನೆಲಮಂಗ್ಲ ಕ್ರಾಸ್ ಆಗ್ಬಿಟ್ರು ಅಂತೂ ರೋಡು ಫುಲ್ ಖಾಲಿ, ಉಳ್ಳಾಡ್ಕೊಂಡು ಹೋಗ್ಬಿಡೋದು, ಅಷ್ಟು ಖಾಲಿ ಇರತ್ತೆ. ಇವಾಗ ಲೈಟಾಗಿ ಹೊಟ್ಟೆ ಹಶ್ವಾಗ್ತಾ ಇದೆ. ಬಟ್ ಅಲ್ಲಿ ಸೋಲೂರು ಕ್ರಾಸ್ ಆದ್ಮೇಲೆ ಎಲ್ಲಾದ್ರೂ ಏನಾದ್ರು ಒಂಚೂರು ತಿನ್ನೋಣ ಮನು. ಪಾರ್ಲೆ ಟೋಲಲ್ಲಿ ಏನ್ ಗೊತ್ತಾ, ಒಂದೊಂದ್ಸರಿ ಚಾರ್ಜ್ ಮಾಡ್ತಾರೆ, ಒಂದೊಂದ್ಸರಿ ಫ್ರೀ ಬಿಡ್ತಾರೆ, ಗೊತ್ತೇ ಆಗಲ್ಲ ಅವ್ರು ಯಾವತ್ತೇನು ಅಂತ. ಅದಕ್ಕೆ ಫಾಸ್ಟಾಗಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇವತ್ತು ಚಾರ್ಜ್ ಮಾಡ್ತಾ ಇದ್ದಾರೆ, ಆ ಬ್ಯಾರಿಕೇಡ್ ಹಾಕ್ತಾರೆ ಅಂದರೆ ಚಾರ್ಜ್ ಅಂತ. ಸೊ ಆಲ್ಮೋಸ್ಟ್ ನಮ್ಮೂರಿಗೆ ಬಂದ್ವಿ, ನಮ್ಮೂರು ಟೋಲ್ ಪಾಸ್ ಮಾಡಿದ್ವಿ. ಒಂದು ರೌಂಡ್ ಚೆನ್ನಾಗಿ ಮಲ್ಕೊಬಿಟ್ಟಿದ್ದೀನಿ, ಎಸಿಗೆ ತಣ್ಣಗೆ ಆಗ್ತೈತಲ್ಲ, ನಿದ್ದೆ ಮಾಡ್ಬಿಟ್ಟಿದ್ದೀನಿ. ಮನು ಅದು ಹೆಂಗೆ ಕರ್ಕೊಂಡು ಬಂದರು ಅನ್ನೋದೇ ಗೊತ್ತಾಗಿಲ್ಲ ನನಗೆ. ಟೈಮು 12:40 ಆಯಿತು. ಓಕೆ, 12:30 1 o'clock between reach ಆಗ್ತೀವಿ ಅಂದ್ಕೊಂಡಿದ್ವಿ, ಹಂಗೆ ರೀಚ್ ಆದ್ವಿ. ಹೊಟ್ಟೆ ಫುಲ್ ಹಶ್ವಾಗ್ತಾ ಇದೆ, ಎಲ್ಲೂ ನಿಲ್ಸೂ ಇಲ್ಲ ಮನು, ಮಲಗಿದಾಳಲ್ಲ ಅಂತ ಆರಾಮಾಗಿ ಕರ್ಕೊಂಡೇ ಬಂದ್ಬಿಟ್ಟವ್ರೆ. ಬೆಂಗಳೂರಲ್ಲೇ ಹೇಳಿದ್ದೀನಿ ನಾನು ಹೊಟ್ಟೆ ಹಶ್ವಾಗ್ತಾ ಇದೆ ಅಂತ. ಎನಿವೇಸ್ ಮನೆಗೆ ಹೋಗಿ ಊಟ ಮಾಡಿದ್ರೆ ಆಯಿತು. ನೋಡಿ ನೋಡಿ ನಮ್ಮ ಮನೆಗೆ ಬಂದವಿ. ನಮ್ಮ ಮನೆ ಲುಕ್ಕೇ ಚೇಂಜ್ ಆಗಿದೆ. ಮನೆಯಲ್ಲಿ ಯಾರೂ ಇಲ್ಲ ಅನ್ಸತ್ತೆ, ಎಲ್ಲ ಹಾಸ್ಪಿಟ್ಲಲ್ಲಿ ಇರಬೇಕು ಅನ್ಕೊಂತೀನಿ ಮನು. ಕಾಲ್ ಮಾಡೋಣ ತಾಳು, ಯಾರೂ ಇಲ್ಲ ಮನೆಯಲ್ಲಿ. ಇವತ್ತು ನಮ್ಮ ಅಕ್ಕಂದು ಡಿಸ್ಚಾರ್ಜ್ ಆಲ್ಮೋಸ್ಟು ಅಂತ ಹೇಳಿದಾರಂತೆ ಬೆಳಗ್ಗೆ. ಏನು ಇನ್ನೆಲ್ಲ ಏನು ಇಶ್ಯೂಸ್ಗಳು ಬರಲಿಲ್ಲ ಅಂದರೆ ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಎಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅನ್ಸುತ್ತೆ. ಫೋನು ಅಪ್ಪ ಅಮ್ಮ ಇಬ್ರಿಗೂ ಕನೆಕ್ಟ್ ಆಗ್ತಾ ಇಲ್ಲ. ಹಾಸ್ಪಿಟ್ಲ್ ಒಳಗಡೆ ಇದ್ದರೆ ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ, ಹಾಗಾಗಿ ಒಂದೊಂದ್ಸರಿ ಕನೆಕ್ಟೇ ಆಗಲ್ಲ. ಇಲ್ಲೇ ಹಾಸ್ಪಿಟ್ಲ್ ಹತ್ರ ಇರೋದು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಟೈಮ್ ಇದೆಯಲ್ಲ, ನೋಡೋಣ ಅಲ್ಲಿ ಏನಾಗ್ತಾ ಇದೆ. ಬಂದಿದ್ದಾಯಿತು, ಬಟ್ Ward ಎಲ್ಲಿದೆ ಏನು ಐಡಿಯಾ ಇಲ್ಲ. ಫೋನು ಸಿಗ್ತಾ ಇಲ್ಲ ನಾವು ಅಪ್ಪಂಗೆ. ಇಲ್ಲೇ ಹೋಗ್ಬೋದಾ ಮನು? ನಾವು ಇಲ್ಲೇ ಹೋಗ್ಬೋದಾ? ಈ ಹಾಸ್ಪಿಟ್ಲನ್ನ ತುಂಬ ದೊಡ್ಡದು ಮಾಡ್ಬಿಟ್ಟಿದ್ದಾರೆ ಇವಾಗ. ಯಾವ ಕಡೆ ಎಂಟ್ರಿ ಕೊಡ್ತೀವೋ ಯಾವ ಕಡೆ ಎಕ್ಸಿಟ್ ಕೊಡ್ತೀವೋ ಏನೂ ಅರ್ಥ ಆಗಲ್ಲ. ಆದಿ ಚುಂಚನಗಿರಿ ಹಾಸ್ಪಿಟಲ್.
ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಸಿಗ್ತಾ ಇಲ್ಲ, ನಮಗೆ Ward ಎಲ್ಲಿದೆ ಗೊತ್ತಾಗ್ತಾ ಇಲ್ಲ. ಫಜೀತಿ ಆಗೋಯ್ತು Ward ಹುಡ್ಕೋದೇ ಒಂದು. ಇದೇ ಇರಬೇಕು. ಹಾಂ, ಇದೆ ಸೆಮಿ ಸ್ಪೆಷಲ್. ಸೆಮಿ ಸ್ಪೆಷಲಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಅದೊಂದು ಗೆಸ್ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೇ ಎಲ್ಲೋ ಇರಬೇಕು Ward ಅಂತ. ಸ್ಲಿಪ್ಪರ್ ಇಲ್ಲೇ ಬಿಡಬೇಕು ಅನ್ಸತ್ತೆ ಮನು. ನೋಡೋಣ ನಮ್ಮ ಲಕ್ಕು. ಇಲ್ಲಿ ಇಷ್ಟು ವಾರ್ಡಲ್ಲಿ ಇವಾಗ ಹುಡುಕ್ಬೇಕು ನಾವು.
2 hours later.
ಅಂತೂ ನಮ್ಮ ಹಾಸ್ಪಿಟ್ಲು ವಿಸಿಟ್ ಮುಗೀತು. ಹಾಸ್ಪಿಟ್ಲಲ್ಲಿ ಬ್ಯಾಕ್ಗ್ರೌಂಡ್ ಸೌಂಡ್ ತುಂಬ ಇದೆ, ಏನು ಮಾಡೋಕ್ಕಾಗಲ್ಲ. ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡಿದ್ವಿ, ಬಟ್ ಲಾಗಿನಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಈಗ 1:45 ಆಗಿದೆ, ಇನ್ನೊಂದು 15 ಮಿನಿಟ್ಸ್ ಟೈಮ್ ಇದೆ. ಮನೆಗೆ ಹೋಗಿ ರೈಸ್ ಮಾಡಿ ಊಟ ಮಾಡಬೇಕು, ಜೊತೆ ಜೊತೆಗೆ ಲಾಗಿನ್ನು ಮಾಡಬೇಕು. ಇಲ್ಲಿದೆ ನೋಡು ಮನು ಟೆಂಪಲ್, ಇದು ಗಣೇಶ ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಇರೋದು ನಿನಗೆ. ಅಲ್ಲಿಗೆ ಬರೋವು ಮೊದಲು, ಇಲ್ಲಿಂದ ಎಂಟ್ರಿ. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಗಣೇಶ ದೇವಸ್ಥಾನ ಒಳಗಡೆ ದೊಡ್ಡದಾಗಿ. ಮೊದಲು ಬರೋವು ನಾವು ಇಲ್ಲಿಗೆ, ನಾನು ನಮ್ಮ ಅಕ್ಕ ಎಲ್ಲ ಸುಮ್ಮನೆ ಟೈಮ್ ಪಾಸಿಗೆ. ಮನು ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ, ಈ ದಾರಿಲೇ ನಾನು ಬಂದಿದ್ದು ಇಲ್ಲೇನಾ ಅಂತ.
ಗೊತ್ತಿಲ್ಲ ಎಲ್ಲಿ ಬಂದಿದ್ದು ಅಂತ.
ಇಲ್ಲೇ ಇಲ್ಲೇ ಮನು, ನಮ್ಮ ಕಾರ್ ಇಲ್ಲೇ ಐತಲ್ಲಪ್ಪ, ಅಲ್ಲಿ ನೋಡು, ಅಲ್ಲಿ ಕಾಣಿಸ್ತಾ ಇಲ್ವಾ? ನಡಿ ಇಲ್ಲೇನೆ. ತುಂಬ ಹಶ್ವಾಗ್ಬಿಟ್ಟಿತ್ತಲ್ಲ ಅಂದ್ಕೊಂಡು ಇಲ್ಲೇ ಆಲೂ ಬೋಂಡ ನೋಡಿದ್ವಿ ಕ್ಯಾಂಟೀನಲ್ಲಿ, ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋಕೆ ಲೇಟ್ ಆಗತ್ತಲ್ಲ, ಅದಕ್ಕೆ ಒಂದೊಂದು ಬಜ್ಜಿ ತಿನ್ಕೊಂಡು ಹೋಗೋಣ ಅಂತ ಆಲೂ ಬೋಂಡ ತಗೊಂಡು ಕಾರಲ್ಲಿ AC ಹಾಕೊಂಡು ಕುತ್ಕೊಂಡು ತಿಂತಾ ಇದ್ದೀವಿ. ಹೊರಗಡೆ ಅಷ್ಟು ಬಿಸಿಲಿದೆ, ಒಳಗಡೆ ಬಂದು AC ಹಾಕಿದ್ರೆ ಫುಲ್ ಹಾಟ್ ವೇವ್ಸು, ಫುಲ್ ಬಿಸಿ ಬಿಸಿ ಆಗ್ತಾ ಇದೆ. ಇವಾಗ ಮನೆಗೆ ಬಂದ್ವಿ. ಅಪ್ಪು, ಫಸ್ಟ್ ನನ್ನ ಲ್ಯಾಪ್ಟಾಪ್ ತಂದು ಒಳಗಡೆ ಕೊಡು. ಟೈಮು 2:05 ಆಗೋಯ್ತು. ಲಾಗಿನ್ ಮಾಡ್ತೀನಿ ಫಸ್ಟು ನಾನು. ಇಲ್ಲಿ ನೋಡಿ, ನಮ್ಮನೇಲಿ ಹಿಂಗೆ ಊರಿಗೆ ಬಂದರೆ ಹಿಂಗೆ ಬೆಳಗ್ಗೆ ಅಸೆಂಬ್ಲಿ ಮೀಟಿಂಗ್ಗಳು ನಡೀತಾ ಇರತ್ತೆ ಸುತ್ತ ಕೂತ್ಕೊಂಡು.
ಬಂದಿಲ್ಲ
ಏನಮ್ಮ ಏನಂದಲ್ಲ?
ಎಳ್ಳು ತಿಂತೀಯ
ಎಳ್ಳ ಎಳ್ಳು ಬೇಡಪ್ಪ, ತೊಂಬಿಟಲ್ಲಿ ತಿಂತೀನಿ ಅಷ್ಟೇ.
ತೊಂಬಿಟ್ಟೊಳಗೆ
ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ ಅಂತೆ. ನಮಗೂ ಈಗನೇ ಜಸ್ಟ್ 5 ಮಿನಿಟ್ಸ್ ಬ್ಯಾಕ್ ಗೊತ್ತಾಯಿತು. ಅಪ್ಪ ಹಾಲು ತರೋದಕ್ಕೆ ಹೋದಾಗ ಎಲ್ಲರೂ ಹಾಸ್ಪಿಟ್ಲು ಸೇರ್ಕೊಂಡಿದ್ವಲ್ಲ, ಏನು ವಿಷಯಗಳೇ ತಲುಪಿಲ್ಲ. ಸೊ ಇವತ್ತು ಏನು ಸ್ಪೆಷಲ್ ಅಮ್ಮ? ಮಟನ್ನ?
ಇರ್ಬೋದು,
ಗೊತ್ತಿಲ್ಲ ಇನ್ನು.
ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಇರ್ಬೋದು.
ಅದೇ ಮಟನ ಚಿಕನ್ ನಾನ್ ವೆಜ್ ಒಟ್ಟಿನಲ್ಲಿ ನಾನ್ ವೆಜ್ ಮಾಡ್ತಾರೆ ಅವರು, ವೆಜ್ ಅಂತೆ, ನಾವೆಲ್ಲ ನಾನ್ ವೆಜ್ಜು ಮಾಡಿಕೊಂಡು ತೊಂಬಿಟ್ಟು ಮಾಡ್ತಾರೆ.
ಒಳ್ಳೆ ನಾನ್ ವೆಜ್.
ನನ್ನ ಫೇವ್ರೇಟು. ತಿನ್ಕೊಂಡು ಆರಾಮಾಗಿ ಕೆಲಸ ಮಾಡೋದು. ಏನಮ್ಮ ತಿಂಡಿ ಇವತ್ತು?
ಚೂರು ಚಟ್ನಿ ಮಾಡ್ಕೊಳ್ಳು.
ರಾಗಿ ಮಿಕ್ಸ್ ಮಾಡ್ಬಿಟ್ಟ.
ಮೊದಲನೇ ದೋಸೆ ಇತ್ತು, ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಹೋಗೋ ಚೆನ್ನಾಗತ್ತೆ.
ನನಗೆ ಪ್ಲೇನ್ ಅಕ್ಕಿ ರೊಟ್ಟಿ ಬೇಕು ನನಗೆ.
ಕಲ್ಸಿರೋದು ವೇಸ್ಟ್ ಆಗಲ್ವಾ? ಮೊದಲನೇ ದೋಸೆ ಮಿಕ್ಕಿತ್ತು, ಅದನ್ನೇ ಅದ್ರೊಳಗೆ ಇದು ಮಾಡ್ಕೊಂಡು.
ನಮ್ಮ ಅಮ್ಮ ಹಿಂಗೆ ಒಂದು ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡಿಬಿಡ್ತಾರೆ ಅಕ್ಕಿ ರೊಟ್ಟಿ ಒಳಗಡೆ. ಅದು ನಂಗೆ ಇಷ್ಟನೇ ಆಗಲ್ಲ. ನನಗೆ ಫುಲ್ ಪ್ಲೇನ್ ಅಕ್ಕಿ ರೊಟ್ಟಿ ಹಾಕಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ ಟೊಮೆಟೊ ಗೊಜ್ಜು ಜೊತೆ ತಿನ್ನೋದಕ್ಕೆ. ಅಲ್ಲ, ಅಪ್ಪ ಫೋನ್ ಮಾಡಿ ಕೇಳಿದ್ರು ಸರ್ವಿಸ್ದು, ವಾಟರ್ ವಾಶ್ದು. ಅವ್ರ ಅಂಥವ್ರೆ ನೀಟಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತ. ಏನು ಮಾಡ್ತೀಯಾ?
ಬಿಡೋದು ಬಿಡು
ಅದಕ್ಕೆ ಅಕ್ಕಯ್ಯ ಅಂದ್ಲು, ಕೇಳು ಹೋಗಿ ಅವ್ರಿಗೆ ಏನೇನು ಬೇಕು, ವ್ಯಾಕ್ಯೂಮ್ ಕ್ಲೀನ್ ಎಲ್ಲ ಮಾಡ್ತಾರೆ ಒಳಗಡೆ ಅಂತ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಬಿಡೋಣ, ಇಲ್ಲಾಂದರೆ ಬೆಂಗಳೂರಲ್ಲೇ ಮಾಡಿಸಿ, ಇಲ್ಲಿ ನನಗೆ ಗೊತ್ತಿರೋಂಗೆ ಎಲ್ಲನೂ ಮಾಡ್ತಾರೆ ಇಲ್ಲೂ ಅಂತ ಹೇಳಿದ್ರು.
ನಡಿ ಹೋಗ್ಬಿಟ್ಟು.
ನೀನು ಅಪ್ಪ ಹೋಯ್ತೀರಾ, ನಾನು ಬರಬೇಕಾ?
ಬಾ, ನೀನು ಏನು ಮಾಡ್ತೀಯ? ನಿನ್ಗೇನು ಕೆಲಸ?
ಕೆಲಸ ಐತಿ ಇಲ್ಲಿ, ಏನು ಕೆಲಸ ಇಲ್ಲ.
ಏನಾಯ್ತು? ಹ್ಞೂ.
ಅಮ್ಮ ತಿಂಡಿ ಮಾಡ್ತಾವ್ರೆ, ನಾನು ಹೋಗಿ ಪಾತ್ರೆನ ಎಲ್ಲ ತೊಳ್ಕೊಂಡು ಪಾತ್ರೆ ಎಲ್ಲ ಜೋಡಿಸಿ ಒಂಚೂರು ಒಂದು ರೌಂಡ್ ಮನೆ ಒರೆಸ್ಬಿಡ್ತೀನಿ.
ಬಾ.
ಇವತ್ತು ಹಬ್ಬ ಬೇರೆ ಅಲ್ಲ, ಅಮ್ಮಂಗೆ ಕೆಲಸ ಜಾಸ್ತಿ, ತೊಂಬಿಟ್ಟೆಲ್ಲ ಮಾಡ್ಕೋಬೇಕು, ಪೂಜೆ ಎಲ್ಲ ಮಾಡಬೇಕು. ಆಯ್ತಾ ಅದು? Papaya ತಗೋ ಇಲ್ಲಿ, ಎಷ್ಟು ದಪ್ಪ ಇತ್ತು ಗೊತ್ತಾ papaya, ಇಷ್ಟೇ ಇಷ್ಟುದ್ದ ಇತ್ತು ಮನು papaya, ಇಷ್ಟು ದಪ್ಪ ಇಷ್ಟುದ್ದ, ತುಂಬ ಸ್ವೀಟ್.
ಅದೇ ಸ್ವೀಟ್.
ಹೆಂಗೈತೆ ಮುರಿಯಮ್ಮ ಒಂಚೂರಿದ,
Papaya ಥರ ಆಯ್ತಾ?
ನೀನು ತಿನ್ಬೇಡ,
ಏನಾಗಲ್ಲ ಕೊಡು ಅರ್ಧ.
ಬೇಡ.
ಅಯ್ಯೋ, ಅವಳು ಇನ್ನೂ ಏನು ಶುರು ಮಾಡ್ಕೊಂಡಿಲ್ಲ ಕಣ್, ಕೊಡಮ್ಮ ಟ್ರೀಟ್ಮೆಂಟ್.
ನನ್ನ ಮಾನ ಮರ್ಯಾದೆನೆಲ್ಲ ವಿಡಿಯೋದಲ್ಲಿ ಕಳ್ದಾಕ್ತೀರ ನೀವು. ಸೀಟ್ ಮುಂದೆ ಆಗ್ಬಿಟ್ಟೈತೆ, ಚೂರು ಹಿಂದೆ ಹಾಕ್ಬೇಕಿತ್ತು. ನಮ್ಮ ಅಪ್ಪ ಏನೋ ಕೆಲ್ಸದ ಮೇಲೆ ಹೊರಗಡೆ ಹೋಗ್ತಾವ್ರೆ, ನಾವು ನಮ್ಮ ಕಾರ್ನ ಸರ್ವಿಸಿಗೆ ಬಿಡೋಣ ಅಂತ ತಗೊಂಡು ಹೋಗ್ತಾ ಇದೀವಿ. ಇಲ್ಲೇ ಹತ್ರ ಒಂದು 100 ಮೀಟರ್ ಐತೆ ಅಷ್ಟೇನೆ. ವಾಟರ್ ವಾಶ್ ಮಾಡ್ಸೋಣ ಅಂತ ಬೆಂಗಳೂರಲ್ಲೇ ಮಾಡ್ಸೋಣ ಅನ್ಕೊಂಡ್ವಿ. ಎಲ್ಲಿ ಶೋರೂಮ್ಗಲ್ವಾ, ಆ ವೈಪರ್ ಹಾಳಾಗಿದೆಯಲ್ಲ, ಹಂಗಾಗಿ ಶೋರೂಮ್ಗೆ ಬಿಟ್ಟು ಅಲ್ಲೇ ಮಾಡ್ಸೋಣ ಅನ್ಕೊಂಡು ಸುಮ್ಮನೆ ಇದ್ವಾ.
ಹ್ಞೂ.
ಇಲ್ಲಿ ಒಂದು ವಾಶ್ ಮಾಡಿ, ಇದಲ್ಲ ನೆಕ್ಸ್ಟ್ ಇಲ್ಲಿ ಬಿಟ್ಟು ಇವಾಗ ಹೋಗೋದು.
ಇದಾ?
ಸ್ಕ್ರಬ್ ತರೋಣ ಅಂತ ಹೋಯ್ತಾ ಇದ್ವಿ, ಅಷ್ಟೊತ್ತಿಗೆ ನಮ್ಮ ಅಪ್ಪ ಎಂಟ್ರಿನೇ ಕೊಟ್ಟರು. ಬನ್ನಿ ಹೇಳ್ಬಿಡಿ ನೀವು ಹೇಳ್ಬಿಟ್ಟು ಒಂದು ಮಾತು ನಾರಾಯಣಿಗೆ ಹೊರಡಿ, ಆಮೇಲೆ ನಾವು ಹೋಗ್ತೀವಿ ಮನೆಗೆ.
ಹೇಳಿದ್ದೀನಿ.
ಹಾ, ಎಲ್ಗೋದ್ರು? ಹೋದ್ರಾ? ಪರವಾಗಿಲ್ಲ, ಒಳಗಡೆ ವ್ಯಾಕ್ಯೂಮ್ ಕ್ಲೀನ್ ಮಾಡಿ ಅದೆಲ್ಲ ಧೂಳೆಲ್ಲ ತೆಗೆದು ಸೀಟ್ ಒಂಚೂರು ಜಾಸ್ತಿ ವ್ಯಾಕ್ಯೂಮ್ ಮಾಡಿ, ಧೂಳು ಕೂತೈತೆ. ಎರಡು ಬ್ಯಾಕು ಫ್ರಂಟು ಎಲ್ಲ, ಬಾಟಮ್ ಏನು ಬೇಡ, ಮೇಲ್ಗಡೆ ಅಷ್ಟೇ.
ಆಮೇಲೆ ವೈಪರ್ ಹಾಕ್ಬಿಡಿ.
ಬರೀ ಬಾಡಿ ವಾಶು, ಒಳಗಡೆ ವ್ಯಾಕ್ಯೂಮು, ಅದೆಲ್ಲ ಎತ್ಕೋಬೇಕಾ ಥಿಂಗ್ಸ್ ಒಳಗಡೆ ಇರೋದು ಅಲ್ಲೇ ಇರಲಿ ಅಲ್ಲ, ವಾಪಸ್ ಅಲ್ಲೇ ಇಡಿ.